ನನಗ ಹೆಂಗ ಅದನ್ನ ಬದಲಾಯಿಸ್ಬೇಕಂತ ಗೊತ್ತಾಗ್ವತ್ತು ಚಿಕ್ಕಮ್ಮ, ಏನ್ ಮಾಡ್ಬೇಕಂತ ಒಂದು ತಿಳಿಯವತ್ತು ಚಿಕ್ಕಮ್ಮ. ಅಪ್ಪಗೇನಾರ ಗೊತ್ತಾದ್ರ ನನ್ನ ಮ್ಯಾಗ ದ್ವೇಷ ಮಾಡ್ತಾರ ಚಿಕ್ಕಮ್ಮ, ಅದಕ್ಕೆ ನನಗ ಭಯ ಆಗತೈತಿ. ನೋಡ್ ಸುಂದ್ರಿ, ಅದ್ನೇನ್ ಮಾಡ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ. ನೀನ್ ಅದನ್ನ ಬದಲಾಯಿಸ್ಬೇಕು. ಅದನ್ನ ಅಲ್ಲಿ ಬಿದ್ದತನೋ ಹಂಗ ನೀನು ರಿಪೋರ್ಟ ಮಾಡ್ಬೇಕು. ಅದು ಹೆಂಗ್ ಮಾಡ್ತೀಯೋ ಮಾಡ. ಹ್ಮ್ ಇಲ್ಲ ಅಂದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ ನೋಡ್. ಮತ್ತೆ ಮನೆ ಬಿಟ್ಟು ನಿನ್ನನ್ನು ಹೊರಗೆ ಹಾಕ್ತಾನ, ನಾನು ಮನೆ ಬಿಟ್ಟು ಹೊರಗೆ ಹೋಗ್ತಾನು. ಹೆಂಗಿರ್ತಾರೋ ಇರ್ಲಿ ಅಪ್ಪ ಮಕ್ಕಳ, ಹ್ಮ್ ನೋಡ್ಕೊಂತ ಇರ್ಬೇಕಿದ್ರ. ಇದಂತೂ ಸುಳ್ಳಲ್ಲ, ಇದು ನಿನ್ನ ಮ್ಯಾಗ ಹಾನಿ ಮಾಡಿ ಹೇಳ್ತೇನೆ ನಾನು. ಅಯ್ಯೋ ಶಿವನ, ನಾನೇನಪ್ಪ ಮಾಡ್ಲಿ? ಚಿಕ್ಕಮ್ಮ ನೋಡಿದ್ರೆ ಹಿಂಗೆ ಹೇಳಿ ಹೋದ್ರು. ಈಗ ನನಗ ಏನ್ ಮಾಡ್ಬೇಕಂತ ಗೊತ್ತಾಗವಲ್ದು. ಏನ್ ಮಾಡ್ಬೇಕು ದೇವ್ರ? ಒಂದು ತಿಳಿದಂಗಾಗೈತಿ. ನಾನು ಹೆಂಗ್ ಬದಲಾಯಿಸ್ಲಿ? ಹಂಗೆ ಬದಲಾಯಿಸಿದ್ರ ಅದೇನಾರ ಪೊಲೀಸ್ರಿಗೆ ಗೊತ್ತಾದ್ರೆ ನನ್ನ ಒಳಗೆ ಹಾಕ್ಬಿಡ್ತಾರ. ನನ್ನ ಸಣ್ಣ ಹುಡುಗಿ ಮಾತ ಯಾರು ಕೇಳ್ತಾರೋ? ಯಾರು ಕೇಳಂಗಿಲ್ಲ. ಅಯ್ಯೋ, ಈಕಿ ನಮ್ಮ ಸುಂದ್ರಿ ಇದ್ದಂಗ ಅದಾಳಲ್ಲ, ಯಾಕೋ ಇಷ್ಟನ ಆತು ಕೆಲ್ಸಕ್ಕೂ ಬಂದಿಲ್ಲ, ಏನಾಗೈತಂತ ಹೋಗಿ ಕೇಳೋನು. ಈಕಿ ನಮ್ ನೋಡಿದ್ರೆ ನಮ್ಮ ಸುಂದ್ರಿ ಇದ್ದಂಗನ ಅದಾಳ. ಹ್ಮ್ ಆಕೆ ಇರ್ಬೋದು ಅಂತ ಅನಿಸ್ತತಿ, ನೋಡೋನು. ಅದು ಕಣ್ಣಾಗ ನೀರು ಹಾಕೊಂತ ನಿಂತೈತ್ ಹುಡುಗಿ, ಹೋಗಿ ಕೇಳ್ತಾನಂತ ನೋಡೋನು. ಸುಂದ್ರಿ, ಇಲ್ಲೇನ್ ಮಾಡಕತ್ತಿದಿ? ದವಾಖಾನೆಗ ನಿನಗೇನ್ ಕೆಲಸ? ಇಲ್ಲಿ ಯಾಕೆ ನೀನು ಬಂದಿದಿ? ಅಮ್ಮೋರ, ನೀವು ಇಲ್ಲೇನ್ ಮಾಡತ್ತೀರಿ ಅಮ್ಮೋರ? ಯಾರಿಗ ಆರಾಮಿಲ್ಲ ಅಮ್ಮಾರ? ನೀವು ಇಲ್ಲಿ ಬಂದಿರಿ, ಏನಾಗೈತಿ? ಎಲ್ಲರೂ ಆರಾಮದಿರಲ್ಲ ಅಮ್ಮಾರ? ಅಯ್ಯೋ, ನನಗ ಸ್ವಲ್ಪ ಆರಾಮಿರಾಕಿಲ್ಲ, ತೋರಿಸ್ಕೊಂಡು ಹೋದಾದಂತ ದ ಹಾಸ್ಪಿಟ್ಲ್ಗೆ ಬಂದಿದ್ನಿ. ನೀನು ಇಲ್ಲಿ ಏನು ಮಾಡಕತ್ತಿದಿ? ಯಾಕೆ ಹತ್ಕೊಂತ ನಿಂತಿದಿ? ನಿನ್ ಕಣ್ಣಾಗೆ ನೀರು ನೋಡಿ ನನಗೆ ಬೇಜಾರಾಯ್ತು. ಯಾಕೆ ಕೆಲ್ಸಕ್ಕೆ ಬಂದಿಲ್ಲ? ಏನಾಯ್ತು ಹೇಳೇನೋ ಇಲ್ಲ, ಏನಾಯ್ತು? ಒಂದು ಮಾತಾದ್ರೂ ನನಗೆ ಹೇಳಿ ನಿನ್ನ ಕೆಲಸ ಬಿಡ್ಬೇಕಿಲ್ಲ, ಒಂದು ಮಾತು ಹೇಳೇ ಇಲ್ಲ. ಅದಕ್ಕೆ ನಾನು ಏನಾರ ಆಗಿರ್ಬೋದು ಬಿಡು ಮನ್ಯಾಗ, ಆಮೇಲೆ ಆಕಿನ ಬರ್ತಾಳಂತ ಸುಮ್ಮನೆ ಆಗಿದ್ನಿ. ಈಗ ನೋಡಿದ್ರೆ ನಾನು ಇಲ್ಲಿ ಹೊಂಟಿದ್ನಿ, ನಿನ್ನಂಗೆ ಅರ್ಬಿ ಹಾಕೊಂಡ್ ಬರ್ತಿದ್ದಲ್ಲ, ಅದಕ್ಕೆ ನೀನೋ ಅಲ್ಲೋ ಅಂತೇಳಿ ನೋಡಿದ್ರಾತಂತೇಳಿ ಬನ್ನಿ. ಆದ್ರೆ ಇಲ್ಲಿ ಬಂದು ನೋಡ್ತಾನು ನೀನೇ ಆಗಿದ್ದಿ. ಅದಕ್ಕೆ ಮಾತಾಡ್ಸಿದ್ರಾಯ್ತು ತಡಿ ಅಂತೇಳಿ ಮಾತಾಡ್ತೀನಿ. ಏನಾಯ್ತು? ಯಾರಿಗೇನಾಯ್ತು? ಅಪ್ಪ ಅಮ್ಮ ಎಲ್ಲರೂ ಆರಾಮದಾರ? ಅದು ಅಮ್ಮವ್ರ, ನಮ್ಮ ಮಗುಗ ವಿಷ ಕುಡಿದು ಬಿಟ್ಟನ್ರಿ. ಅವನ್ನ ದವಾಖಾನೆ ಕರ್ಕೊಂಬಂದು ಹಾಕಿದ್ವಿ ರೀ ಅಮ್ಮವ್ರ. ಆದ್ರ ನಮ್ಮ ಚಿಕ್ಕಮ್ಮ ನನ್ನ ಬೈಯಕತ್ತಾಳ್ರಿ. ಅವರು ನನಗೆ ಹಾಕಿ ಕೊಟ್ಟಿದ್ರಂತ್ರಿ ಅದನ್ನ ಅದನ್ನ ನಾನು ತಿನ್ಬೇಕಾಗಿತ್ತಂತ. ಅದನ್ನ ನಾನು ತಿಂದ, ಅಮ್ಮಂಗ್ ತಿಂದ, ಅವನು ದವಾಖಾನೆ ಸೇರುವಂಗಾತಂತ್ರಿ. ಅದಕ್ಕಾಗಿ ಈ ರಿಪೋರ್ಟ್ನ ಹೆಂಗ್ ಬದಲಾಯಿಸ್ದೋ ಗೊತ್ತಿಲ್ಲ, ಅದನ್ನ ಬದಲಾಯಿಸು, ಅದು ಹಲ್ಲಿ ಬಿದ್ದಂಗ ರಿಪೋರ್ಟ್ ಬರ್ಬೇಕು. ಅದನ್ನೇನಾರ ನೀನು ಬದಲಾಯಿಸ್ಲಿಲ್ಲ ಅಂದ್ರೆ ನಾನು ಮನೆ ಬಿಟ್ಟು ಹೋಗ್ತಾನು, ನಾನು ಸಾಯ್ತಾನು, ನಿನ್ನ ಮನೆ ಬಿಟ್ಟು ಕಳಿಸ್ತಾನ, ನೀನು ಸಾಯಿ ಅಂತ ಕೆಲಸ. ಅವರಪ್ಪ ಮಗ ಹೆಂಗಾರ ಸಾಯ್ವರು ಅಂತ ಹೇಳಿ ಅನ್ನಕತ್ತಾರೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಬತ್ರಿ ಅಮ್ಮವ್ರ. ನನಗೆ ತಿಳಿದಂಗ ಆಗೈತ್ರಿ ಅಮ್ಮವ್ರ. ಅಯ್ಯೋ, ಎಷ್ಟು ಕೆಟ್ಟವಳು ನಿಮ್ಮ ಚಿಕ್ಕಮ್ಮ. ಅಲ್ಲ ಸುಂದ್ರಿ, ನೀನು ಹೋಗಿ ನಿಮ್ಮ ಅಪ್ಪಂಗ ಹೇಳಬೇಕಾಗಿತ್ತು ನಾ ಚಿಕ್ಕಮ್ಮ ಹಿಂಗೆ ಅನ್ನಕತ್ತಾರ ಅಂತೇಳಿ. ನೀನು ಯಾಕೆ ಸುಮ್ಮನಾದಿ? ನೀನು ಹೋಗಿ ಒಂದು ಮಾತ ನಿಮ್ಮ ಅಪ್ಪಗ ಹೇಳು, ನಿಮ್ಮಪ್ಪಾರ ನೋಡ್ಕೋತಾರೆಲ್ಲ. ನೀನು ಭಯ ಪಡಕ್ ಹೋಗಬೇಡ. ಯಾಕೆ ಇಷ್ಟು ಕಣ್ಣೀರು ಹಾಕೊಂಡ? ಅವ್ರು ಹೇಳಿದನ್ನೆಲ್ಲ ನೀನು ಮಾಡಕ್ ಹೋಗಿದಿ, ಬೇಡ. ನೀನು ನಿಮ್ಮಪ್ಪಗ ಹೋಗಿ ಹೇಳು. ಇಲ್ಲ ಅಮ್ಮವ್ರ, ನಾನೇನಾರ ಹೋಗಿ ನಮ್ಮಪ್ಪ ಹೇಳಿದ್ರ ಅವರು ಮನೆ ಬಿಟ್ಟು ಹೋಗ್ತಾರಂತೇಳಿ ನನಗೆ ಅಂಜಿಕೆ ಹಾಕಾಕತ್ತಾರು. ಅದಕ್ಕಾಗಿ ನಾನು ಸುಮ್ಮನಾಗೇನಿ ಅಮ್ಮವ್ರ. ಅಮ್ಮವ್ರ, ನಿಮಗೇನಾರ ಈ ದವಾಖಾನೆಗೆ ಯಾರಾರ ಪರಿಚಯ ಅದಾರೇನ್ರಿ ಅಮ್ಮವ್ರ? ನಿಮಗೇನಾರ ಗೊತ್ತಿದ್ರೆ ಒಂದು ಸಹಾಯ ಮಾಡ್ರಿ ಅಮ್ಮವ್ರ ನನಗೆ.
ಏನು ಹೇಳಿ ಸುಂದ್ರಿ, ಅಳ್ಬೇಡ, ನಿನ್ನ ಕಣ್ಣೀರನ್ನ ನಂಗೆ ನೋಡೋಕ್ಕಾಗವತ್ತು, ಅಳಕ್ ಹೋಗ್ಬೇಡ, ಸುಮ್ಮನಿರು. ಏನದು, ಏನು ಮಾಡ್ಬೇಕಂತ ಹೇಳು ನೋಡೋನು, ನನ್ನ ಕೈಯಿಂದ ಆದ್ರೆ ಮಾಡ್ತಾನಂತ ಹೇಳು. ಅಮ್ಮಾರ, ಅದು ನಿಮಗೆ ದವಾಖಾನೆ ಯಾರಾರ ಪರಿಚಯ ಇದ್ರ ಆ ರಿಪೋರ್ಟ್ನ ಅಲ್ಲಿ ವಿಷ ಕುಡ್ದ ಅನ್ನುವಂಗ ಮಾಡ್ತೀರೇನ್ರಿ ಅಮ್ಮಾರ? ಹೆಂಗಾರ ಮಾಡಿ ಇದೊಂದು ಸಹಾಯ ಮಾಡ್ರಿ ಅಮ್ಮಾರ, ನಿಮ್ರು ನನ್ನ ಸಾಯಿ ಗಂಟ ಮರೆಯಂಗಿಲ್ಲ. ಅಯ್ಯೋ ಸುಂದ್ರಿ, ಇಷ್ಟೆಲ್ಲ ಅಳಬೇಡ, ನೀನು ಅಳೋದನ್ನ ನನ್ನ ಕೈಯಾಗ ನೋಡೋಕ್ಕಾಗವಲ್ತು. ನಿಮ್ಮ ಚಿಕ್ಕಮ್ಮ ಇಷ್ಟು ಕೆಟ್ಟೋಳಂತ ನಾನು ನೋಡೇನಿ, ಅದಕ್ಕೆ ನಾನು ನಿನಗೆ ಸಹಾಯ ಮಾಡ್ತೀನಿ. ನೋಡೋನು, ಡಾಕ್ಟ್ರನ್ನ ಕೇಳ್ತೀನಿ, ನನಗೆ ಪರಿಚಯ ಇರೋ ಡಾಕ್ಟ್ರ್ ಇದಾರ, ಅವ್ರನ್ನ ಕೇಳ್ತಾನೆ, ಅವ್ರಿಗೆ ರೊಕ್ಕ ಕೊಟ್ಬೇಕಿದ್ರ ಮಾಡ್ಸೋನು ಅಂತ. ಆದ್ರೆ ಇದೇನಾರ ಪೊಲೀಸರಿಗೆ ಗೊತ್ತಾದ್ರೆ ನಿನ್ನೂ ಒಳಗೆ ಹಾಕಿಸ್ತಾರ, ನನ್ನ ಒಳಗೆ ಹಾಕಿಸ್ತಾರ, ಡಾಕ್ಟ್ರನ್ನೂ ಒಳಗೆ ಹಾಕಿಸ್ತಾರ. ಆದ್ರೆ ಏನು ಮಾಡೋದು, ನಿನ್ನ ಈ ಕಣ್ಣೀರನ್ನ ನೋಡೋಕ್ಕಾಗದ ನಾನು ಹೋಗಿ ನಿನಗೆ ಸಹಾಯ ಮಾಡ್ತೇನೆ. ಬಾ ಡಾಕ್ಟರ್ ಅಂತಕ ಮಾತಾಡ್ಕೊಂಡ ಬರ್ತೇನಂತ. ನೀನು ಅಲ್ಲಿವರೆಗೂ ಇಲ್ಲೇ ಇರು, ನಿಮ್ಮಮ್ಮಂಗ ಹೇಳು, ನಿಮ್ಮ ಚಿಕ್ಕಮ್ಮ ಬಂದ್ರೆ ಹಿಂಗ ಅಮ್ಮೋರು ಬಂದಿದ್ರು, ಅವರೇ ನನಗೆ ಸಹಾಯ ಮಾಡ್ತಾನಂದಾರು, ಅವರ ರಿಪೋರ್ಟ ಚೇಂಜ್ ಮಾಡಿಸ್ತಾನಂದಾರು ಅಂತ ಕಾಸ ಹೇಳು. ನಿಮ್ಮಮ್ಮ ನಿನ್ನ ಜೊತೆ ಎಲ್ಲ ಚೆನ್ನಾಗಿರ್ತಾಳನ ಅಂತ ನೋಡೋನು. ಸುಂದ್ರಿ, ಇನ್ನೂ ನೀನು ಹೋಗಿಲ್ಲ, ಇನ್ನು ಇಲ್ಲೇ ಅದಿ, ಇಲ್ಲಿ ಏನು ಮಾಡಕತ್ತಿದಿ ನೀನು? ನೀನು ಹೋಗಿ ಮಾತಾಡು ಅಂತ ಹೇಳಿದ್ನಿಲ್ಲ ನಾನು, ಇನ್ನು ಇಲ್ಲೇ ನಿಂತ ಏನು ಕಣಿ ಕೇಳಕತ್ತಿದಿ? ಅಯ್ಯೋ ಅಮ್ಮವ್ರ, ನೀವು ಯಾವಾಗ ಬಂದ್ರಿ? ನೀವು ಇಲ್ಲಿ ಯಾವಾಗ ಬಂದ್ರಿ? ನಾನು ನೋಡ್ಲೇ ಇಲ್ರಿ. ಹಂಗ ಈಕಿನ ಸೀಟ್ನ್ಯಾಗ ಬೈಯಾಕತ್ತಿದ್ನಿ. ಬರ್ರಿ ಅಮ್ಮವ್ರ, ಕುಂದ್ರಿ. ಯಾಕ್ರಿ ಆರಾಮಿರಾಕಿಲ್ರಿ? ಈ ದವಾಖಾನಿಗೆ ಬಂದಿದ್ರಿ, ಯಾರಿಗೇನಾದ್ರೂ ಆಗೈತೇನ್ರಿ? ಅಲ್ಲ ಮಂಜವ್ವ, ನೀನು ಈ ಹುಡುಗಿ ಯಾಕೆ ಇಷ್ಟು ತೊಂದರೆ ಕೊಡ್ತಿದಿ? ನೀನು ಈ ರೀತಿ ತೊಂದರೆ ಕೊಟ್ರೆ ಆ ಹುಡುಗಿ ಪಾಪ ಸಣ್ಣಾಗಿ ಎಷ್ಟು ಕಷ್ಟ ಆಗಬಾರ್ದು ಅಂತ ಯೋಚನೆ ಮಾಡಿದೇನ? ಅಯ್ಯೋ ಅಮ್ಮವ್ರ, ಅವ್ರಿಗೆ ಬೈದ್ ಹೇಳಿದ್ರನ ಕಲ್ಕೋತಾರ್ರಿ, ಇಲ್ಲ ಹೊಡೆದು ಹೇಳಿದ್ರ ಕಲ್ಕೋತಾರ್ರಿ, ಇಲ್ಲ ಅಂದ್ರೆ ಹುಡುಗರು ಯಾವಾಗ ತಿದ್ಕೋಬೇಕ್ರಿ? ನಿಮಗೂ ಮಕ್ಳದಾರಲ್ರಿ, ನಿಮಗೂ ಗೊತ್ತಾಗ್ತೈತಿ. ನಿಮ್ದಾದ್ರಿ ಏನಾಕತಿ, ಶ್ರೀಮಂತರದ್ರಿ, ಎಲ್ಲ ಕೈಯಾಗ ರೊಕ್ಕಿರ್ತಾವು, ಹ್ಞೂ ಅನ್ನೋರಾಗ ಎಲ್ಲ ಬಂದ್ ಬಿಡ್ತೈತಿ. ನಾವು ಬಡವ್ರಿ ಅಮ್ಮವ್ರ, ಎಲ್ಲ ಎಲ್ಲ ಆಗ್ತೈತಿ ಅನ್ಕೊಂಡಿದ್ದೆಲ್ಲ ಆಗ್ಬೇಕಲ್ಲ. ಒಂದಿಟ್ಟು ಬೈದ ಹೊಡೆದ ಮಾಡ್ರೆ ಮಾತು ಕೇಳ್ತಾರ ಹುಡುಗರ, ಇಲ್ಲ ಅಂದ್ರೆ ಆಟಕ್ಕೆ ಬಿದ್ದು ಬಿಡ್ತಾರೆ ಅಮ್ಮವ್ರ. ಅದಕ್ಕಾಗಿ ಆಕಿಗೆ ಒಂದು ಬೈದ ಕಾಸು ಹೇಳತ್ತೀನಿ, ಅಷ್ಟಕ್ಕೆ ಹಿಂಗೆ ಅಳಾಕತ್ತಿದ್ಲು. ಸಿಟ್ನ್ಯಾಗ ಬಂದ ನಾನು ಹಂಗನ್ಯ, ನಿಮಗದು ತಪ್ಪಾಗಿ ಕಾಣಿಸಿರ್ಬೇಕ್ರಿ. ಬರ್ರಿ ಅಮ್ಮವ್ರ ಕುಂದ್ರಿ. ಯಾಕೆ ಆರಾಮಿಲ್ರಿ? ಯಾರಿಗೆ ನೋಡಕ್ಕೆ ಬಂದಿದ್ರಿ? ಇಲ್ಲ, ನನಗೆ ಸ್ವಲ್ಪ ಆರಾಮಿರಾಕಿಲ್ಲ ಮಂಜವ್ವ, ಅದಕ್ಕೆ ನಾನು ಬಂದಿದ್ನಿ. ಆದ್ರೆ ನೀನು ಪಾಪ ಸುಂದ್ರಿಗೆ ಈ ರೀತಿ ಮಾಡಬಾರ್ದು, ಯಾಕಂದ್ರೆ ಬರೀ ಬರೀ ನೀನು ಆಕಿಗೆ ಹಿಂಗೆ ಕಷ್ಟ ಕೊಡಾಕತ್ರ ಆಕಿಗೆ ಮನಸ್ಸಿಗೆ ನೋವು ಆಗ್ತತಿ. ಈಗ ನೋಡು, ನಿನಗೆ ಯಾರು ಪದೇ ಪದೇ ಬೈದ್ರೆ ಹೆಂಗೆ ಅನಿಸ್ತತಿ ಅಲ್ಲ? ಹಂಗಲ್ಲ, ಎಲ್ಲರದು ಮನಸ್ಸು ಒಂದೇ ಥರ ಅಂತ ಅನ್ಕೋಬೇಕ. ಈ ರೀತಿ ಚಿತ್ರಹಿಂಸೆ ಯಾವಾಗೂ ಯಾರಿಗೂ ಮಾಡಬಾರ್ದು. ಪ್ರಾಣಿಗಳಿಗೆ ಮಾಡಕನ ಎಷ್ಟು ಅಂಜ್ತಾರ, ಅಂಥದ್ರಾಗ ನೀನು ಮನುಷ್ಯರಿಗೆ ಮಾಡಕೊಂಟಿದಿ, ಅದು ತಪ್ಪಾಗ್ತತಿ. ನನಗೆ ಗೊತ್ತಿರೋದನ್ನ ನಾನು ಹೇಳಿದನ, ನೀನು ಮತ್ತೆ ಏನು ಅನ್ಕೊಳಕ್ ಹೋಗ್ಬೇಡ. ಮತ್ತು ನಾನು ಹೇಳಿದ ಅಂತೇಳಿ ವಾಪಸ್ ಸುಂದ್ರಿಗೆ ಏನು ಅನ್ನೋದಕ್ಕೆ ಹೋಗ್ಬೇಡ. ಹಾಂ, ಅದೇನೋ ಹಲ್ಲಿ ಹಾಕಿದ ವಿಷ ಅದ ಏನೋ ರಿಪೋರ್ಟ್ ಮಾಡಿಸ್ಬೇಕಂತಲ್ಲ, ನಾನೇ ಮಾಡಿಸ್ತೇನಂತ. ಆಕಿನ ನೀನು ಬೈಯಕ್ಕೆ ಹೋಗಬೇಡ, ಆಕಿಗೆ ತೊಂದರೆ ಕೊಡಬೇಡ. ನಾನು ನನಗೆ ಒಬ್ಬರು ಡಾಕ್ಟರ್ ಪರಿಚಯ ಇದಾರೋ, ಅವ್ರಿಗೆ ಹೇಳಿ ನಾನು ಮಾಡಿಸ್ತೇನಂತ. ನೀನು ಉಳ್ಸಕ ಆ ಹುಡುಗಿ ಎಷ್ಟು ಕಷ್ಟಪಡ್ಬೇಕೋ ಏನೋ. ಮಾಡೋದು ತಪ್ಪು ಮಾಡಿದಿ, ಆದರೆ ಅದನ್ನು ತಿದ್ಕೋವಲ್ಲಿ, ಅದನ್ನ ಬಿಟ್ಟು ಇನ್ನೂ ನೀನು ಜಾಸ್ತಿನ ಮಾಡಕ್ಕೆ ಹೊಂಟಿದಿ. ಆ ದೇವರು ನೋಡ್ತಿರ್ತಾನೆ ಮಂಜವ್ವ, ಹುಷಾರಾಗಿರ್ಬೇಕು ಯಾವಾಗಲೂ. ನಾವು ಒಬ್ಬರಿಗೆ ತಪ್ಪು ಮಾಡಕ್ಕೆ ಹೊಂಟ್ರೆ ನಮಗೆ ದೇವರು ಇನ್ನೊಂಥರ ಚಿತ್ರಹಿಂಸೆನ ಕೊಟ್ಟೆ ಕೊಡ್ತಾನ. ಈಗ ನೀನು ಈಕಿಗೆ ವಿಷ ಹಾಕಕ್ಕೆ ಹೋಗಿದ್ದಿ, ಆದ್ರೆ ಅದೇನಾಯ್ತು? ಉಲ್ಟಾ ಆಗಿ ನಿನ್ನ ಮಗನಿಗೆ ವಿಷ ಹೋಗಂಗಾಯ್ತು. ಯಾಕೆ ಹೇಳು? ನೀನು ತಪ್ಪು ಮಾಡಕ್ ಹೊಂಟಿದ್ದಿ, ಈ ಹುಡುಗಿಗೆ ತಾಯಿ ಇಲ್ಲದ ಮಗುಗ ನೀನು ವಿಷ ಹಾಕಕ್ ಹೊಂಟಿದ್ದಿ. ಆದ್ರೆ ಆ ದೇವ್ರು ಏನು ಮಾಡಿದ ಹೇಳು? ಅದನ್ನ ನಿನ್ನ ಮಗನ ಕುಡಿಯಂಗಾಯ್ತು, ನೀನು ಕಣ್ಣೀರು ಹಾಕುವಂಗಾತು. ಆದ್ರೆ ಆ ಮಗನು ಕೂಡ ನೀನು ನೋಡ್ದಂಗ ಜೈಲಿಗೆ ಹೋಗಂಗಾತು. ಇದನ್ನೆಲ್ಲ ನನಗೆ ಯಾರು ಹೇಳಿದಾರ ಅನ್ಕೊಂಡೇನ? ನನಗೆ ನಿನ್ನ ಮಗಳು ಏನಕ್ಕೆ ಹೇಳಿಲ್ಲ ಸುಂದ್ರಿ, ನಿನ್ನ ಗಂಡ ನನ್ನ ರೊಕ್ಕ ಇಸ್ಕೊಳಕ್ ಬಂದಿದ್ದ, ಅವಾಗ ಹೇಳಿದ ನನಗೆ ಹಿಂಗೆ ಹಿಂಗೆ ಆಗೈತ್ರಿ ಅಂತ ಹೇಳಿ. ಅದಕ್ಕೆ ನಾನು ಆ ಮಗನ್ ನೋಡಿದ್ರಾತಂತೇಳಿ ದವಾಖಾನೆಗೆ ಬಂದಿದ್ನಿ.
ಅಯ್ಯೋ ಅದು ಅಮ್ಮೋರ, ನಾನೇನು ಬೇಕು ಬೇಕು ಅಂತ ಮಾಡ್ಲಿಲ್ರಿ. ಅದು ಏನಾಗಿತ್ತಂದ್ರ ಇವರಪ್ಪ ಏನು ಮಾಡಿದ, ಬರೀ ನಮ್ಮನ್ನೆಲ್ಲ ಬಿಟ್ಟ ಈಗಿನ ಪ್ರೀತಿ ಮಾಡಾಕತ್ತಿದ್ರಿ. ಅದಕ್ಕೆ ಹೊಟ್ಟೆ ಕಿಚ್ಚಿಗಾಗಿ ನಾನು ಹಿಂಗೆ ಮಾಡೀನಿ. ಅದಕ್ಕೆ ನನಗೆ ದೇವರ ಸರಿಯಾಗಿ ಮಾಡಿದ ನೋಡ್ರಿ. ನಾನು ಈಕಿಗೆ ಸಾಯ್ಸಕ್ಕೆ ಹೋದ್ನೆ, ಆ ದೇವರು ನನ್ನ ಮಗಗನ ವಿಷ ಆಗ್ಬಿಟ್ಟ. ನೀವು ಅಂದಿದ್ದು ಕರಿನ ಐತ್ರಿ ಅಮ್ಮಾರ. ಒಬ್ರಿಗೆ ನಾವು ಏನಾರ ತಪ್ಪದು ಮಾಡಕ್ಕೆ ಹೋದ್ರೆ ಅದು ನಮ್ಗೆ ತಿರುಗಿಸಿ ಬರ್ತದ ಅಂತ ಹೇಳಿ ಅದು ಕರೆನ ಐತ್ರಿ. ನೋಡ್ರಿ ಈಗ ನಾವು ಈಕಿಗೆ ಮಾಡಕ್ಕೆ ಹೋದ್ನಿ, ಆದ್ರೆ ಆ ದೇವ್ರ ನನ್ನ ಮಗ ವಿಷ ಕೊಡುವಂಗಾತು, ನನ್ನ ಮಗ ಸಾವು ಬದುಕಿನ ಮಧ್ಯೆ ಹೋರಾಡುವಂಗಾತು. ಹಿಂಗಾಗ್ತತ್ರಿ ಅವರ. ಅದಕ್ಕೆ ಇನ್ನೊಬ್ಬರಿಗೆ ಯಾವಾಗ ಕೆಟ್ಟದ್ದು ಮಾಡಬಾರ್ದು ಅಂತ ಅನ್ಕೋತಾನೆ. ಆದ್ರೆ ಈಗ ಮಾಡೋ ಕಡ್ತ ಕೈಕಿ ಮ್ಯಾಗ ಸಿಟ್ಟು ಬಂದ ಒಂದೆರಡು ಮಾತು ಅಂತನ್ರಿ. ಅದನ್ನ ಬಿಟ್ಟರೆ ಈಕಿ ಮ್ಯಾಗ ನನಗೆ ಯಾವುದೇ ರೀತಿಯಾದ ಸಿಟ್ಟು ಇಲ್ರಿ. ಆಕಿ ಎರಡು ಸಲ ಹೇಳ್ತಾನೆ, ಹೇಳಿದ್ದನ್ನ ನೀನು ಮಾಡಿಬಿಡ, ನಾನು ನಿನಗೆ ಏನು ಅನ್ನಂಗಿಲ್ಲ ಅಂತ ಅಂತನ್ರಿ. ಆರಾಗ ಮಾತಾ ಕೇಳಂಗಿಲ್ಲ. ನಾನು ಹೇಳಿದ್ದೊಂದು ಆಯ್ಕೆ ಮಾಡೋದೊಂದು, ಹಿಂಗಾಗಿ ನನ್ನ ಕಡೆಯಿಂದ ಬೈಸ್ಕೊತಾಳ್ರಿ ಅಮ್ಮರ. ಅಷ್ಟೇ ರೀ. ಬೇಕಿದ್ರೆ ಆಕಿನ ಕೇಳ್ರಿ ಅಮ್ಮರ, ಆಕಿನ ಕೇಳ್ರಿ, ನಾನು ಆಕಿನ ಎಷ್ಟು ಚಲೋ ನೋಡ್ಕೋತಾನ ಅಂತ ಕೇಳ್ಬೇಕಾರ. ಹೇಳ್ಸುಂದ್ರಿ, ನಾನು ಚಲೋ ನೋಡ್ಕೋತಾರ ಇಲ್ಲ ಹೇಳ್ಸುಂದ್ರಿ. ಹೌದ್ರಿ ಅಮ್ಮಾರ, ಅವರು ನಮ್ಮ ಚಿಕ್ಕಮ್ಮ ನನ್ನ ಭಾಳ ಚಂದ ನೋಡ್ಕೋತಾರ. ನಾನು ಕೇಳೋಕ್ಕಿಂತ ಮುಂಚೆನೇ ಎಲ್ಲ ನನಗೆ ತಂದು ಕೊಡ್ತಾರ. ನನ್ನನ್ನು ಸ್ಕೂಲಿಗೆ ಸದೇ ಕಳ್ಸಾತಿದ್ರ, ಹಂಗ ನಿಮ್ಮ ಮನೆಗೆ ಕೆಲ್ಸಕ್ಕೂ ಕಳಿಸ್ತಾರ. ನೀವು ನನ್ನ ಚಲೋ ತಗ ಮಾತಾಡ್ತೀರಿ ಅಂತ ಹೇಳಿ ಮತ್ತು ನಮ್ಮ ಆಕಿ ಬೇಕಂದಿದ್ದನ್ನ ಎಲ್ಲ ಮಾಡಿಕೊಡ್ತಾರ. ಬಿಸಿ ಬಿಸಿದ ನನಗೆ ತಿನ್ನಕ್ಕೆ ಕೊಡ್ತಾರ. ಹ್ಞೂ ರೀ ಅಮ್ಮವ್ರ, ಎಷ್ಟು ಚಲೋ ನೋಡ್ಕೋತಾರ. ಅಂಥದ್ರಾಗ ಅವರು ನಾನು ಈಗ ಮಾತು ಕೇಳಂಗಿಲ್ಲ ಅಂತಾನೆ ಹೊಡಿತಾರ್ರಿ. ಅದು ಬಿಟ್ರೆ ಬೇರೆ ಏನಿಲ್ರಿ ಅಮ್ಮವ್ರ. ಸುಂದ್ರಿ, ನೀ ನನಗೆ ಏನೂ ಹೇಳೋದು ಬೇಕಾಗಿಲ್ಲವ. ನಿನ್ನ ಮಕ ನೋಡಿದ್ರನ ನನಗೆ ಗೊತ್ತಾಗ್ತತಿ ಯಾರು ಹೆಂಗಿರ್ತಾರೋ, ಯಾರ ಏನಂತಾರೋ, ಯಾರು ಏನು ಅನ್ನಂಗಿಲ್ಲ ಅಂತೇಳಿ. ನಿಮ್ಮ ಚಿಕ್ಕಮ್ಮನ ಮಕ ನೋಡಿದ್ರೆ ನಿನ್ನ ಮಕ ನೋಡಿದ್ರೆ ನನಗೆ ಸರಿಯಾಗಿ ಅರ್ಥ ಆಗ್ತತಿ. ಆತ್ ಬಿಡು ಮಂಜವ, ಹೆಂಗದನವ ಈಗ ನಿನ್ನ ಮಗ ಆರಾಮದಾನ? ಸರಿ ನೋಡಕ್ ಬಿಡ್ತಾರನ? ಸರಿ ನೋಡಿ ಬರ್ತಾನ ಒಳಗ, ನೀವು ಇಲ್ಲೇ ಕುಂದ್ರಿ. ಹಿಂಗೆ ಹೋಗ್ರಿ ಅಮ್ಮರ, ಹಿಂಗೆ ಹೋಗಿ ನೋಡ್ಕೊಂಡು ಬರ್ರಿ. ಹ್ಞೂ ಸರಿ ಆತವ. ಸುಂದ್ರಿ ಬರ್ತಾನ ಎರಡು ನಿಮಿಷ. ಹ್ಞೂ ರೀ ಅಮ್ಮರ. ಅಯ್ಯೋ ಈ ಚಿಕ್ಕಮ್ಮ ನನಗೆ ಏನಂತಾಳೋ ಏನು. ಏ ಸುಂದ್ರಿ, ನೀನು ತಡ ಇಲ್ಲ ಅಮ್ಮೋರು ಬಂದಾಗ ಎಲ್ಲ ಬಾಯ್ ಬಿಟ್ಟಿನ? ಎಲ್ಲ ಇವ್ರ ಮುಂದೆ ಹೇಳಿದೇನ ನೀನು? ನನಗೆ ಗೊತ್ತೈತಿ, ನಿಮ್ಮಪ್ಪ ಹೇಳಿಲ್ಲ, ನೀನೇ ಹೇಳ್ತಿದಿ. ಆಕೆ ನಿನ್ನ ಮೇಲೆ ಏನು ಅನ್ನೋದಂತೇಳಿ ನಿನ್ನ ಬೈತಾನಂತೇಳಿ ಸುಳ್ಳು ನಿಮ್ಮ ಅಪ್ಪನ ಮ್ಯಾಗ ಹಾಕಿದಾಳ. ಕರೆ ಐತೋ ಸುಳ್ಳು ಐತೋ ಹೇಳ ಈ ಕಡೆ ಹೊಳ ಮಸಡಿ ತಿರ್ಗತ್ತೇನು ಕೊಡ್ಲಿ ಒಂದು ಕಪಾಳಿಗೆ. ನಿಜವಾಗ್ಲೂ ಚಿಕ್ಕಮ್ಮ ನಿಮ್ಮ ಕೈ ಮುಗಿದು ಹೇಳ್ತೀನಿ, ನಾನು ನಮ್ಮವ್ರಿಗೆ ಏನೂ ಹೇಳಿಲ್ಲ. ಅವರ ನನ್ನ ನೋಡಿ ಬಂದ ಮಾತಾಡ್ಸತ್ತಿದ್ರು ಚಿಕ್ಕಮ್ಮ, ನಾನು ಅವ್ರಿಗೆ ಏನು ಹೇಳಿಲ್ಲ. ನಾನು ಕರೆ ನನ್ನ ಹೇಳಾಕತ್ತೇನೆ ಚಿಕ್ಕಮ್ಮ, ನಾನು ಹೇಳಿಲ್ಲ. ಅಪ್ಪನ ಹೋಗಿ ಅವರಂತೆ ರೊಕ್ಕ ಇಸ್ಕೊಂಬಂದನಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಾಗಿ ನೋಡಕ್ ಬಂದಾರ. ನಾನು ನೋಡಿ ಅಮ್ಮಗ್ ಎಲ್ಲಿದಾರ ಅಂತ ಕೇಳಿದ್ರು. ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಮ್ಮವ್ರು ಅನ್ನಂದ್ರೆ ಅವರೆಲ್ಲ ಹೇಳಿದ್ರು ಚಿಕ್ಕಮ್ಮ, ನೀ ನೋಡಿದ್ರೆ ನಾನು ಹೇಳಿದನಂತ ಅನ್ಕೊಂಡು ನಿನ್ನ ಕೈ ಮುಗಿದು ಹೇಳ್ತೀನಿ ಚಿಕ್ಕಮ್ಮ, ನನಗೆ ಗೊತ್ತಿಲ್ಲ. ನಿನಗ ಹಂಗ ಹೇಳಿದ್ರ ಮಾತು ಕೇಳಂಗಿಲ್ಲ. ಒಂದು ಕೊಟ್ಟ ಹೇಳ್ತೀನಿ ತಡಿ ನಿನಗ. ಇನ್ನು ಮುಂದೆ ಯಾರಾದ್ರ ಮುಂದೆ ಏನು ಹೇಳಿದ್ರ ನಿನ್ನ ಹಲ್ಲ ಮುರಿದಿರ್ಬೇಕು ನಿನಗೆ, ಹಂಗೆ ಹೊಡಿತಾನೆ ನಿನಗ.